ಇದು ಮಿಡ್ ನೈಟು ಟ್ವೆಲ್ ಓ ಕ್ಲಾಕಿಗೆ ಕೇಕ್ ಕಟ್ ಮಾಡಿದ್ದು. ನನಗೆ ಗೊತ್ತೇ ಇಲ್ಲ. ನಮ್ಮಣ್ಣ ನನಗೆ ಟ್ವೆಲ್ ಓ ಕ್ಲಾಕಲ್ಲಿ ಸರ್ಪ್ರೈಸ್ ಕೊಟ್ಟ. ನನಗೆ ನಿದ್ದೆಗಣ್ಣು, ಹೆಂಗೆ ಹೆಂಗಿದ್ದು ಹಂಗೆ ಬಂದು ಕೇಕ್ ಕಟ್ ಮಾಡಿದಾಯಿತು. ನನಗೆ ಮುಂಚೆನೇ ಹೇಳಿದಿದ್ರೆ ನಾನು ರೆಡಿಯಾಗಾರ ಇರ್ತಿದ್ದೆ.
ಇಲ್ಲಿ ನೋಡು.
Happy birthday to you, love. Happy birthday to you.
Thank you, thank you so much.
ಇಲ್ಲ ನೋಡು. ಹ್ಞೂ, ಕಟ್ ಮಾಡು. ನೋಡ್ಕೊಂಡು ಕಟ್ ಮಾಡು. ಹ್ಞೂ.
ಹೋಗಿ ಅಪ್ಪ ಅಮ್ಮ ಅವರೇ.
ಮುಂಚೆನೇ ಹೇಳಿದರೆ ಡ್ರೆಸ್ ಗೀಸ್ ಹಾಕೊಂಡು ಕ್ಲೀನಾಗಿ.
ಬೇಡ, ಹಿಂಗೆ ಇರಬೇಕು.
ಹಂಗಿದ್ರೇ ಬಿಡಿ ಚಿಕ್ಕ.
ಇವ್ರ ಮದ್ವೆ ಇದ್ರಲ್ಲಿ ನೈಟ್ ಇಲ್ಲ ಇರ್ತಾರ.
ನೋಡಿದ್ರ ಈಗಲೂ ನೆನ್ಪಿಟ್ಟು.
ಬಾಮ್ಮ, ಇನ್ನು ಮುಂದೆ ಬಾಮ್ಮ. ಹ್ಞೂ.
ತಿರ್ಸ್ಬಿಟ್ಟು.
ಹೋಗಪ್ಪ ಜನಕ, ಕ್ಯಾಮ್ರಾ ಬರುತ್ತೆ.
ಎಲ್ಲಿ ಬರ್ತಿದೆ?
ಇನ್ನು ಮುಂದೆ ಈ ಕಡೆ ಬರ್ರಿ, ಟೇಬಲ್ ಹತ್ರ. ಅದ್ಯಾಕೆ ಕಾರ್ನರ್ ಕಾರ್ನರಲ್ಲಿ ನಿಂತ್ಕೊಂತೀರ?
ಹಾಗೆ ಇಟ್ಕೊತೀನಿ ಹೋಗಿ.
ನೀನು ನೀನು ಏ ಹೋಗ. ಹೋಗಿ ನೀನು.
ಬೈದ್ರೆ ನಾನು ಹೋಗಲ್ಲ ಮನೆ.
ಹ್ಞೂ, ಆಯ್ತು, ಎಲ್ಲ ಹೋಗು.
ಈ ಸಲ ನೈಟೇ ಬಂದ್ಬಿಡ್ತೀರಿ ಜನ.
ನೀನು ಅಲ್ಲೇ ನಿಂತಿದ್ಯಾ ಬಾವಳಿಕೆ.
ಇದು ನೈಟ್ ಡ್ರೆಸ್
ನಿಂದ ಆಫ್ ಆಗೋಯ್ತು.
ಆಫ್ ಆಗುತ್ತಾ?
ಹ್ಞೂ, ಸ್ಟಾರ್ಟ್.
ಕೇಕೆಲ್ಲ ಕಟ್ ಮಾಡಿದಾಯಿತು. ನಾನು ನಿಮಗೆ ಮಾರ್ನಿಂಗ್ ಸಿಗ್ತೀನಿ. Good night. Hi, good morning. ನಾನು ಆಲ್ರೆಡಿ ಎದ್ದು ಫ್ರೆಶ್ ಅಪ್ ಆಗಿದ್ದೀನಿ. ನಮ್ಮ ಯಜಮಾನ್ರು ಆಲ್ರೆಡಿ ಫೋನ್ ಮಾಡಿದ್ದಾರೆ ಬರ್ತಾಯಿದ್ದೀನಿ ಅಂತ. ಏನು ಸರ್ಪ್ರೈಸ್ ಕೊಡ್ತಾರೋ ಗೊತ್ತಿಲ್ಲ, ನೋಡಬೇಕು. ನಾನು ವೇಟ್ ಮಾಡ್ತಾಯಿದ್ದೀನಿ. ರೆಡಿ ಆಗಿಬಿಟ್ಟು ಇವತ್ತು ಕಾಯೋದು. ಇವತ್ತು ನನ್ನ ಬರ್ಡೇ ಹೆಂಗೆ ಹೇಗೆ ನಡೀತೈತೆ ಗೊತ್ತಿಲ್ಲ. ಪಾಪು ಆಗಲೇ ಎದ್ಬಿಟ್ಲು. ಈ ಪಾಪುನ ಇಟ್ಕೊಂಡು ನಾವು ರೆಡಿ ಆಗಬೇಕು ಅಂದರೆ ಭಾರಿ ಕಷ್ಟ. ಅದರಲ್ಲೂ ಕಿಯಾ ಪಿಯಾ ಅಂತ ಇರ್ತೈತೆ. ನೋಡೋಣ, ನಾನು ರೆಡಿಯಾಗಿ ಸಿಗ್ತೀನಿ. ನೋಡಿ, ಸಿಂಪಲಾಗಿ ನನಗೆ ಬರೋಂಗೆ ರೆಡಿಯಾಗಿದ್ದೀನಿ. ಎಲ್ಲರ ಕೇಕ್ ಕಟ್ ಮಾಡೋಕ್ಕೆ ರೆಡಿಯಾಗಿದ್ದಾರೆ. ನಮ್ಮ ಹಸ್ಬೆಂಡ್ ಕೂಡ ಬಂದಿದ್ದಾರೆ. ಬನ್ನಿ, ಈ ವರ್ಷ ನಾನು ನಿಮ್ಮ ಜೊತೆ ನಾನು ಸೆಲೆಬ್ರೇಟ್ ಮಾಡ್ಕೊತಾ ಇದ್ದೀನಿ. ಬನ್ನಿ, ಹೋಗಿ ಕೇಕ್ ಕಟ್ ಮಾಡೋಣ, ಎಲ್ಲ ಕಾಯ್ತಿದ್ದಾರೆ. ಇವತ್ತಿಂದು ವೀಡಿಯೋ ನಂದು ಬರ್ಡೇದಾಗಿರುತ್ತೆ. ಫುಲ್ ನನ್ನ ವೀಡಿಯೋನ ನೋಡಿ.
ಮೊನ್ನೆ happy birthday sir.
Happy birthday to you. Happy birthday to you. Happy birthday to you, love. Happy birthday to you.
Happy birthday to ಅಮ್ಮ.
Thank you.
Smile.
Thank you.
ಏನ್ ಬರೀ ಖಾಲಿ ಕೈಯಲ್ಲಿ ವಿಶ್ ಮಾಡ್ತಾ ಇದ್ದೀರಾ?
ತಾನ್ಯಾ.
ಕೊಡ್ತೀವಿ ಆಮೇಲೆ.
ಇಲ್ಲಿ ನೋಡು.
ಇಲ್ಲಿ ಇಲ್ಲಿ ಪಪ್ಪ ನೋಡು ಬೇಗ.
ಏ, ಮೇಧಾಂಶ್.
ಪಪ್ಪ ಪಪ್ಪ.
ಕಟ್ చేస్తాం ఉండు, కట్ చేస్తాం, కట్ చేస్తామా?
ಕಣ್ಣು ಮುಚ್ಬಿಟ್ಟನು ಇದು, ಕಣ್ಣು ಮುಚ್ಬಿಟ್ಟನು ಇದು.
ఉండ్రా, కట్ చేస్తాము.
ಓಡ್ಲಿ ಓಡ್ಲಿ ಬಿಡಿ, ಒಂದೇ.
ಇಷ್ಟ ನೋಡಿ, ಇಷ್ಟ ನೋಡಿ.
ತಿನ್ಸ್ಬಿಡು ಮಕ್ಳಿಗೆ ಫಸ್ಟ್.
ಹ್ಯಾಪಿ ಬರ್ತ್ಡೇ ಅಮ್ಮ ಅನ್ನು.
ಮಕ್ಕಳು ಇಬ್ರು ತಿನ್ಲಿ ಇರು.
ದಿಯಾ, ಇಲ್ಲಿ ಕೇಕ್ ಕೊಟ್ಬಿಟ್ಟು ಅಮ್ಮ.
Once again happy birthday, I love you.
ತಗೋ ತಿಳ್ಕೊ.
ಯಾವಾಗಲೂ ಖುಷಿ ಖುಷಿಯಾಗಿರು.
ನೀನ್ ಖುಷಿ ಖುಷಿಯಾಗಿರು.
ದಿಯಾ, ಸೈಡಿಗೆ ಇರ್ಸು.
ಇರ್ಸು.
ತಗೋ, ಕೊಟ್ಬಿಡು.
ಇರ್ಸಿದ್ರೆ ನಾವ್ ಇರ್ತೀವಿ ಅಂತ.
ಕೊಡು, ಅಮ್ಮನ ಕೈ ಕೊಡು.
ಬಾಯ್ ದಿಯಾ.
ದಿಯಾ, ದಿಯಾ, ನಿಂಗೆ ಏನ್ ಕೊಡಕ್ ಹೇಳಿದೆ ಅಮ್ಮಂಗೆ? ನಿಂದ ಎಲ್ಲಿದೆ ಹೇಳು. ನಿನ್ ಅವಳು ಸಪರೇಟ್ ಆಗಿದೆ ಇರು.
Thank you.
ಇಲ್ಲಿ ನೋಡಿ ಫೋಟೋ.
ಇಂದ ಕೊಟ್ಬಿಡು.
ಒಳಗ್ ಬಾಪ್ಪ, ಫ್ರೇಮ್ ಒಳಗೆ.
ಇದು ಆಫ್ ಆಗಿದೆ.
Thank you.
ಕಾಯ್ತಾ ಇರುತ್ತೆ, ಮೈನ್ ಸ್ಕ್ರೀನ್ ಆಫ್ ಆಗಿರುತ್ತೆ.
ಅಷ್ಟು ಒಳಗೇನೆ ಚಾಕ್ಲೇಟ್ಸ್.
ಮುಟ್ಟ.
ಇಷ್ಟು ನನಗೇನೆ.
ಕೇಕು ತಿನ್ನಪ್ಪ, ಕೇಕು ತಿನ್ನಪ್ಪ, ಕೇಕು.
ದಿಯಾ ಕಡೆಯಿಂದ ಗಿಫ್ಟ್.
ಹೌದಾ ಚಮಿ?
ಓ, ಡೈರಿ ಮಿಲ್ಕ್ ಸಿಕ್ಬಿಟ್ಟೈತೆ, ಮಿಲ್ಕ್ ಇದು.
ಹ್ಮ್.
ಹೇಳಿ, ಎಲ್ಲ ಒಬ್ರು ಕೊಡ್ರಿ ಗಿಫ್ಟ್ಗಳು.
ಫೋಟೋ ಹಿಡೀರಿ, ಯಾರು ಫೋಟೋ ಹಿಡಿತಿಲ್ಲ? ನನ್ನ ಮೊಬೈಲ್ ಯಾರ ತಗೊಳ್ರಿ.
ಆಯ್ ಆಯ್ ಆಯ್. ನೀ ನೀನ್ ಆಯ್. ಅತ್ತೆಗೆ ಆಯ್.
ಬಾ.
ನೀವು ತಿನ್ಸಿದ್ರಾ ನೀವು?
ಅತ್ತೆಗೆ ಆಯ್ತು.
నేను తినిపిస్తాను అత్త.
ನೀನ್ ಇಕ್ತೀಯಾ?
ಬಾ. ರಾತ್ರಿನೂ ಚಾಕ್ಲೇಟ್ ತಿಂತಾನೆ.
Happy birthday.
Thank you.
Madam gift.
ಏನ್ ಈ ಸಲ?
ಕೊಡು ಕೊಡು, ಎಲ್ಲ ತಗೋ. ನೀನ್ ಕೊಡು.
ಮೂವತ್ತು ವರ್ಷಕ್ಕೆ ಮೂವತ್ತು ಗಿಫ್ಟ್.
ಹೌದಾ?
ಕೊಡು, ಎಲ್ಲ ಅಮ್ಮನ್ಗೆ ಕೊಡು. ಗಿಫ್ಟ್ ಎಲ್ಲ ಕೊಟ್ಬಿಡು ಅಮ್ಮನ್ಗೆ. ಕೊಡೋದು ಅದು ಕೊಡೋಗು. ನಿಧಾನ ನಿಧಾನಕ್ಕೆ ಎತ್ಕೊಂಡು ಹೋಗು. ಮೇದು, ನೀನು ಕೊಡೋಗು.
ಸ್ವಾಮಿ.
ತಲೆ ಮೇಲೆ.
<laughs>
ಎಲ್ಲ ತಲೆ ಮೇಲೆ ಹೊತ್ಕೊಂಡ್.
ಈ ಕಡೆ ಬಾ ಇಲ್ಲಿ.
ಏ, ಕೇಕ್ ಹತ್ರ ಹೋಗ್ಬೇಡ್ರಿ, ಎಲ್ಲ ಆ ಕಡೆ ಕೊಡ್ರಿ.
ಬಾ ಬಾ ಬಾ.
ಹಾ, ಗಿಫ್ಟ್ ಇಸ್ಕೊಡ ಮೇದು, ನೀನು ಗಿಫ್ಟ್ ಕೊಡೋಕೊಂದು. ಅಮ್ಮ, ನೀನೊಂದು ಕೊಡೋ ಇಲ್ಲಿ.
ನೋಡ್ತಾವನೆ.
ಅಪ್ಪ, ನಿನ್ ಕೈಯಲ್ಲಿ ಕೊಡ್ಸು.
ನೋಡ್ತಾವನೆ.
ಆಯ್ತಾ? ತಗೊಳಮ್ಮ.
ಬ್ಯಾಗು.
ಬ್ಯಾಗು ತಗೊಳ್ಳಿ.
ಬೇಡ ಬಾ, ಬೇಡ ಬಾ, ಬೇಡ.
ತಗೊಳ್ಳಿ.
ನಿಜ ಮೂವತ್ತು ಗಿಫ್ಟ್ ಐತೆ ಇದ್ರಲ್ಲಿ.
ತಗೊಳ್ಳಿ. ಓಕೆನಾ? ಯಾವ್ದು ಓಪನ್ ಮಾಡ್ತೀರಾ? ನಿಮಗ್ ಬಿಟ್ಟಿದ್ದು.
ಯಾವ ಸೈಜ್ ದೊಡ್ಡದಿದೆ?
ಬರ್ಡೇ ಆಯಿತು ಕೊನೆಗೆ. ಎಲ್ಲ ಕೇಕ್ ಎಲ್ಲ ಕಟ್ ಮಾಡಿ ಗಿಫ್ಟ್ ಎಲ್ಲ ಬಂದಿದ್ದು. ನಾನು ಗಿಫ್ಟ್ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಿ ಕಳಿಸ್ತೀನಿ. ಇವಾಗ ಅಷ್ಟು ತುಂಬ ಲಾಂಗ್ ಆಗೋಗ್ಬಿಡುತ್ತೆ ಬರ್ಡೇದು ಮತ್ತು ಗಿಫ್ಟ್ದು ಎರಡನ್ನೂ ನಾನು ಅಪ್ಲೋಡ್ ಮಾಡೋದಕ್ಕೆ. ಅದಕ್ಕೆ ಎರಡು ಥರ ಮಾಡಿದ್ದೀನಿ. ಇವಾಗ ಫಸ್ಟು ಬರ್ಡೇದು ಹಾಕಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಗಿಫ್ಟೆಲ್ಲ ಅನ್ಬಾಕ್ಸ್ ಮಾಡಿರೋದನ್ನ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ, ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇವತ್ತಿನ ನನ್ನ ಬರ್ಡೇದು ವೀಡಿಯೋ ಬಂದು ಇಷ್ಟೇ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅನ್ಬಾಕ್ಸಿಂಗ್ ವಿಡಿಯೋ ನಾನು ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ thank you for watching, bye.